ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿ, ಮತ್ತು ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ಒಂದು ಉಪಯುಕ್ತವಾದಂತಹ ವಿಷಯಗಳನ್ನ ನಾನು ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀನಿ ನಿಮಗೋಸ್ಕರ. ಇವತ್ತು ನಾನು ನಮ್ಮ ಭಾರತದಲ್ಲಿ ಏನು ಮಾಡ್ತಾಯಿದ್ರು ಅಂತಂದರೆ, ಪ್ರಾಚೀನ ಕಾಲದಲ್ಲಿ ಹರಳೆಣ್ಣೆಯ ಉಪಯೋಗವನ್ನು ತುಂಬ ಮಾಡ್ತಾಯಿದ್ರು. ಅದ್ರ ಬಗ್ಗೆ ನಾನು ತಿಳಿಸ್ಕೊಡೋಣ ಅಂತ ಇದ್ದೀನಿ ಇವತ್ತು. ಹುಟ್ಟಿದ ಮಕ್ಕಳಿಂದ ದೊಡ್ಡವರವ್ರಿಗೂ ಕೂಡ ಈ ಒಂದು ಹರಳೆಣ್ಣೆ ಅನ್ನೋದು ಉಪಯೋಗ ಆಗ್ತಾಯಿತ್ತು. ನಿಮಗೆ ಎಲ್ರಿಗೂ ಗೊತ್ತಿರ್ಬೋದು, ಇವಾಗ ಸ್ವಲ್ಪ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಮಕ್ಕಳುಗಳಿಗೆ ಎಣ್ಣೆ ಹಚ್ಚಿ ಅಭ್ಯಂಗ ಸ್ನಾನ ಅಂತೇಳಿ ಮಾಡಿಸ್ತಾಯಿದ್ರು. ಈಗಲೂ ಕೂಡ ಕೆಲವು ಮನೆಗಳಲ್ಲಿ ಮಾಡ್ತಾರೆ. ನಾವು ಕೂಡ ಒಂದು 6 ತಿಂಗಳಿಗಾದರೂ ಒಂದು ಸಲ ಆದರೂ ಕೂಡ, ಅಥವಾ 4 ತಿಂಗಳು 5 ತಿಂಗಳಿಗೆ ಒಂದು ಸಲ ಆದರೂ ಕೂಡ ಎಣ್ಣೆ ಸ್ನಾನವನ್ನು ಮಾಡ್ತಾ ಇರ್ತೀವಿ. ತುಂಬ ಒಳ್ಳೆಯದು ಹರಳೆಣ್ಣೆಯನ್ನು ಹಚ್ಕೊಂಡು ಮಾಡಿದ್ರೆ. ಈ ಕಾಲದಲ್ಲಿ ಏನಾಗಿದೆ ಅಂದರೆ, ಮಕ್ಕಳಿಗೆ ತುಂಬ ಸೂಕ್ಷ್ಮ ಆಗಿರೋದ್ರಿಂದ ಹರಳೆಣ್ಣೆಯನ್ನು ಹಚ್ಚೋದು ಬಿಟ್ಟು ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸೋದು, ಅಥವಾ ಬೇಬಿ ಆಯಿಲ್ ಅಂತ ಸಿಗುತ್ತೆ, ಬೇಬಿ ಆಯಿಲೆಲ್ಲ ಹಚ್ಚೋಕ್ಕೆ ಹೋಗಬೇಡಿ. ಒಂದು ಒಳ್ಳೆಯ ಶುದ್ಧವಾದ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿ ಸ್ನಾನ ಮಾಡಿಸಿ ಮಕ್ಕಳಿಗೆ, ಅದು ಒಳ್ಳೆಯದು. ಬೇಬಿ ಆಯಿಲ್ನ ಹಚ್ಚಬೇಡಿ, ಬೇಬಿ ಆಯಿಲು ಒಳ್ಳೆಯದಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ, ಯಾಕೆಂದರೆ ಕೆಮಿಕಲ್ಸ್ ಇಲ್ಲದೇ ಅವರು ಮಾಡಲಿಕ್ಕಾಗಲ್ಲ ಅದನ್ನು. ಆದ್ದರಿಂದ ಒಂದು ಒಳ್ಳೆ ಎಣ್ಣೆ ಸಿಗುತ್ತೆ, ಕೊಬ್ಬರಿ ಎಣ್ಣೆ ಸಿಗುತ್ತೆ, ಗಾಣದ ಎಣ್ಣೆಗಳು ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಹಚ್ಚಿ. ಯಾಕೆ ಹರಳೆಣ್ಣೆ ಹಚ್ಚಲ್ಲ ಇವಾಗ ಅಂತ ಅಂದರೆ, ಕೆಲವು ಮಕ್ಕಳಿಗೆ ಶೀತ ಆಗ್ಬಿಡುತ್ತೆ. ಶೀತ ಆಗೋದ್ರಿಂದ ಮಕ್ಕಳು ತುಂಬ ಸೂಕ್ಷ್ಮ ಆಗ್ತಾ ಇದ್ದಾರೆ ಇವಾಗ. ಮುಂದುವರೆದಂಥ ಈ ಒಂದು ಆಧುನಿಕ ಕಾಲದಲ್ಲಿ ಮಕ್ಕಳುಗಳು ತುಂಬ ಸೂಕ್ಷ್ಮ ಆಗ್ತಾ ಇರೋದ್ರ ಕಾರಣ ಹರಳೆಣ್ಣೆ ಅವ್ರಿಗೆ ಸೆಟ್ ಆಗ್ತಾ ಇಲ್ಲ ಈಗ. ಅದರಿಂದ ಏನು ಮಾಡ್ತಾ ಇದ್ದಾರೆ, ಕೊಬ್ಬರಿ ಎಣ್ಣೆನ ಹಚ್ತಾ ಇದ್ದಾರೆ. ಅಂದರೆ ಕೆಲವೊಂದು ಪ್ರದೇಶಗಳಿಗೆ ಹರಳೆಣ್ಣೆ ಸೆಟ್ ಆಗುತ್ತೆ. ಇವಾಗ ತುಂಬಾ ಬಿಸಿಲು ಇರುತ್ತಲ್ಲ, ಆ ಪ್ರದೇಶಗಳಲ್ಲಿ ಸೆಟ್ ಆಗುತ್ತೆ. ತುಂಬ ಬಿಸಿಲು ಇಲ್ಲದೇ ಇರೋಂತಹ, ತುಂಬ ಚಳಿ ಇರುವಂಥ ಪ್ರದೇಶಗಳಲ್ಲಿ ಹರಳೆಣ್ಣೆ ಅಡ್ಜಸ್ಟ್ ಆಗ್ತಾ ಇಲ್ಲ ಮಕ್ಕಳಿಗೆ. ಈಗ ಹರಳೆಣ್ಣೆಯ ಉಪಯೋಗಗಳು ಏನು? ಹೊಟ್ಟೆಗೆ ಇದನ್ನು ಯೂಸ್ ಮಾಡ್ಬೋದಾ? ಹೌದು, ಹಿಂದಿನ ಕಾಲದಲ್ಲಿ ಏನು ಮಾಡ್ತಾಯಿದ್ರು, ಹೊಟ್ಟೆಗೂ ಕೂಡ ಕುಡಿಸ್ತಾಯಿದ್ರು. ತಿಂಗಳಿಗೆ ಒಂದ್ಸಲಿ ಆದರೂ ಅಥವಾ ವಾರ, ಕೆಲವರಂತೂ ತಿಂಗಳಿಗೆ ಒಂದ್ಸಲ ಎರಡು ಸಲ ಅದನ್ನು ಒಂದು ಸ್ವಲ್ಪ ಕುಡಿದ್ಬಿಟ್ಟು ನಂತರ ಅವ್ರಿಗೆ ಲೂಸ್ ಮೋಷನ್ ಆಗ್ತಾಯಿತ್ತು, ಹೊಟ್ಟೆ ಎಲ್ಲ ಶುದ್ಧಿ ಆಗ್ತಾಯಿತ್ತು. ಈಗ ಅಂತಹ ಒಂದು ಸಾಹಸವನ್ನು ಯಾರೂ ಮಾಡೋಕ್ಕೆ ಹೋಗೋದಿಲ್ಲ. ಏನು ಮಾಡಬೇಕಂತ ಅಂದರೆ, ಇದನ್ನು ಮಲಬದ್ಧತೆ ಉಂಟಾಗುತ್ತಲ್ಲ, ಅದಕ್ಕೆ ಇದು ಒಂದು ದಿವ್ಯವಾದಂತಹ ಔಷಧ ಯಾವುದು ಅಂತಂದರೆ ಹರಳೆಣ್ಣೆ. ಇದು ನೋಡಿ, ಗಾಣದೆಣ್ಣೆ ತಗೊಂಡಿಲ್ಲ ನಾನು, ಇದು ಪ್ಯೂರ್ ಆದಂತಹ Castro oil ಅಂದ್ಬಿಟ್ಟು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ನಾನು ಮೊನ್ನೆ ಹೇಳಿದ್ದೆ ಕಾಡಿಗೆ ಮಾಡುವಾಗ, ಅದನ್ನು ನಾನು ತಗೊಂಬಂದು ಇಟ್ಕೊಳ್ತೀನಿ. ಬೇಕಾದಾಗ ಒಂದು ಎರಡು ಡ್ರಾಪನ್ನು ದೋಸೆಗೋ ಚಪಾತಿಗೋ ಒಂದು ಎರಡು ಡ್ರಾಪನ್ನು ಮಕ್ಕಳಿಗೆ ಹಾಕಿ ತಿನ್ನಿಸಿದಾಗ ಹೊಟ್ಟೆ ಎಲ್ಲ ಶುದ್ಧ ಆಗುತ್ತೆ. ಈಗ ಒಂದೊಂದು ಒಳ್ಳೆಯಷ್ಟು ಕುಡಿಸಿ ಮಕ್ಕಳನ್ನು ಸುಧಾರಿಸೋಕ್ಕೆ ಆಗಲ್ಲ, ದೊಡ್ಡವ್ರುಗಳು ಸುಧಾರಿಸ್ಕೊಳ್ಳೋಂಥ ಶಕ್ತಿ ಇವಾಗಿಲ್ಲ. ಅದಕ್ಕೆ ನಾವೇನು ಮಾಡಬೇಕಂದ್ರೆ ಊಟದಲ್ಲಿ ಬಳಸುವಾಗ ಒಂದು ಎರಡು ಆಯಿಲ್, ಒಂದು ಎರಡು ಡ್ರಾಪನ್ನು ತಗೋಬೇಕು. ಒಂದು ಪುಟ್ಟ ಚಮಚದಲ್ಲಿ ತಗೊಂಡು ಇದು ಎರಡು ಡ್ರಾಪನ್ನು ಹೀಗೆ ಬಳಸ್ತಾ ಬಂದರೆ ಹೊಟ್ಟೆ ತುಂಬಾ ಶುದ್ಧಿ ಆಗುತ್ತೆ. ಅದರಿಂದ ತುಂಬ ಆರೋಗ್ಯಗಳು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೊಟ್ಟೆಯ ಸಮಸ್ಯೆಗಳು ಬಹಳಷ್ಟು ಜನರಿಗೆ ಕಾಡ್ತಾ ಇರುತ್ತೆ. ಆ ಹೊಟ್ಟೆಯ ಸಮಸ್ಯೆಗಳು ಏನಕ್ಕೆ ಕಾಡ್ತಾ ಅಂದರೆ, ಬ್ಯಾಡ್ ಬ್ಯಾಕ್ಟೀರಿಯಾ ಅಂತ ಏನಿರುತ್ತೆ ಆ ಒಂದು ಬ್ಯಾಕ್ಟೀರಿಯಾಗಳಿಂದ ನಮ್ಮ ಹೊಟ್ಟೆಯ ಡೈಜೆಸ್ಟಿವ್ ಸಿಸ್ಟಮ್ ಆಗಲಿ ಅದೆಲ್ಲ ಹಾಳಾಗಿರುತ್ತೆ. ಆವಾಗ ಏನು ಮಾಡಬೇಕು ಅಂತ ಅಂದರೆ ಇದನ್ನು ಎರಡು ಡ್ರಾಪನ್ನು ಹಾಕಿ ನಾವು ಬಳಸೋದ್ರಿಂದ ಮಲಬದ್ಧತೆ ಕೂಡ ಉಂಟಾಗೋದಿಲ್ಲ. ಕೆಲವ್ರಿಗೆ ಕಾನ್ಸ್ಟಿಪೇಷನ್ ತುಂಬ ಇರುತ್ತೆ, ಅವ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ಅವಾಗ ಕೆಲವ್ರಿಗೆ ಏನಾಗುತ್ತೆ ಅಂದರೆ ಕಾಲು ಸ್ವೆಲ್ಲಿಂಗ್ ಬರುತ್ತೆ, ಪಾದ ಏನಾಗುತ್ತೆ ಊದ್ಕೊಂಡಂಗಾಗಿರುತ್ತೆ. ಆದರೆ ಯಾವುದೇ ಸಮಸ್ಯೆಗಳು ಅವರಲ್ಲಿರಲ್ಲ. ಯಾಕಂದರೆ ಸ್ವಲ್ಪ ಈ ಒಂದು ಟಾಯ್ಲೆಟ್ಗೆ ಹೋಗೋದು, ಮೋಷನ್ಗೆ ಹೋಗೋದು ಏನಾಗುತ್ತೆ, ಕಾನ್ಸ್ಟಿಪೇಷನ್ ಆಗಿರಲ್ಲ ಅವ್ರಿಗೆ. ಆದರೂ ಕೂಡ 2 ದಿನಕ್ಕೊಂದ್ಸಲ ಹೋಗೋದು ಇದೆಲ್ಲ ಇರುತ್ತಲ್ಲ, ಆ ಸಮಸ್ಯೆಗಳಿಗೆಲ್ಲ ಇದು ತುಂಬಾ ಒಳ್ಳೆಯದು. ನಮ್ಮ ಶರೀರದಲ್ಲಿ ಏನಿರುತ್ತೆ ಬ್ಯಾಡ್ ಬ್ಯಾಕ್ಟೀರಿಯಾ ಏನಿರುತ್ತೆ ಅದನ್ನೆಲ್ಲ ಕಿಲ್ ಮಾಡುವಂತಹ ಶಕ್ತಿ ಇದಕ್ಕಿರುತ್ತೆ. ಅದರಿಂದ ಇದನ್ನು ಹರಳೆಣ್ಣೆನ ದಿವ್ಯ ಔಷಧ ಅಥವಾ ಅಮೃತ ಅಂತಲೇ ಹೇಳ್ಬೋದು ಮನುಷ್ಯನಿಗೆ. ನೋಡಿ, ನಾನು ಇದನ್ನು ಊಟಕ್ಕೆ, ತಲೆಗೆ ಹಚ್ಚೋದಕ್ಕೆ ಅಥವಾ ಶರೀರಕ್ಕೆ ಹಚ್ಚಿ ಸ್ನಾನ ಮಾಡೋದಕ್ಕೆ ಅದು ತಗೊಂಬರೋದಾದರೆ ಅದು ಬೇರೆ ಗಾಣದ ಎಣ್ಣೆನ ತೊಗೊಂಡು ಬಂದಿರ್ತೀನಿ. ಊಟಕ್ಕೆ ಏನಾದರೂ ಬಳಸಬೇಕು ಅಂತ ಅಂದರೆ ನಾನು ಈ ಥರ ತೆಗೆದಿಟ್ಕೊಳ್ತೀನಿ ಎಣ್ಣೆನ. ಇದು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ಕೇಳಿ ಬಳಸ್ಕೊಳ್ಳಿ, ತುಂಬಾ ಒಳ್ಳೆಯ ಔಷಧಿ ಇದು. ಅಷ್ಟೇ ಅಲ್ಲ, ಈ ಎಣ್ಣೆಯನ್ನು ಬಹಳ ಬಹಳ ಉಪಯುಕ್ತ ಇದೆ. ಮಕ್ಕಳಿಗೆ ಹೊಟ್ಟೆ ನೋವು ಅಂತಾರೆ ಅಲ್ವಾ, ಆವಾಗ ಏನು ಮಾಡಬೇಕು ಅಂತ ಅಂದರೆ ಈ ಒಂದು ಕ್ಯಾಸ್ಟ್ರಲ್ ಆಯಿಲ್ ಹರಳೆಣ್ಣೆಯನ್ನು ತಗೊಂಡು ಒಕ್ಕಳದ ಸುತ್ತ ಕೆಳಗಡೆ ಹೊಟ್ಟೆ ಭಾಗ ಏನಿದೆ ಅಲ್ಲೆಲ್ಲ ಸವರಬೇಕು. ಯಾವತ್ತೂ ಯಾವುದೇ ಎಣ್ಣೆ ಆಗಲಿ ಏನೇ ಆಗಲಿ ಮಸಾಜ್ ಮಾಡಬೇಕಂದ್ರೆ ಒತ್ತಿ ಮಾಡಬಾರ್ದು. ಇದು ತುಂಬಾ ತಪ್ಪು ಮಾಡ್ತಾರೆ ಕೆಲವ್ರು. ಏನು ಮಾಡ್ತಾರೆ ಅಂದರೆ ರಫಾಗಿ ಹೀಗೆ ಮಾಡ್ತಾರೆ. ರಫಾಗಿ ಮಾಡಲೇಬೇಡಿ, ಮಾಡಲೇಬಾರ್ದು. ಏನು ಮಾಡಬೇಕಂದ್ರೆ ಮೃದುವಾಗಿ ಹೀಗೆ ಸವರ್ತಾ ಬರಬೇಕು. ಸವರ್ತಾ ಇದ್ದಂಗೆ ಏನಾಗುತ್ತೆ, ಚರ್ಮದಲ್ಲಿ ರಂಧ್ರಗಳಿರುತ್ತಲ್ಲ, ಹೊಟ್ಟೆಗೆ ತಾನೇ ಇಳ್ಕೊಳ್ಳುತ್ತೆ, ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ಕೆಲವು ಮಕ್ಕಳು ತುಂಬ ಹೊಟ್ಟೆ ನೋವು ಅಂತ ಹೇಳ್ತಾರೆ. ಆವಾಗ ಏನು ಮಾಡಿದರೆ ಹರಳೆಣ್ಣೆನ ಬೇರೆ ತಂದಿಟ್ಕೊಳ್ಳಿ. ಇದನ್ನು ಊಟಕ್ಕೆ ಬೇಕಾದರೆ ತಂದಿಟ್ಕೊಳ್ಳಿ ಮೆಡಿಕಲ್ ಸ್ಟೋರಿಂದ. ಬೇರೆ ಒಂದು ಗಾಣದ ಎಣ್ಣೆಯನ್ನು ತೊಗೊಂಬಂದಿರ್ತಾರಲ್ಲ, ಅದನ್ನು ಹೊಟ್ಟೆಗೆ ಹಚ್ಚೋದಕ್ಕೆ, ಶರೀರಕ್ಕೆ ಹಚ್ಚೋದಕ್ಕೆಲ್ಲ ಬಳಸ್ಕೊಳ್ಳಿ. ಅಷ್ಟೆಲ್ಲ ಹೊಟ್ಟೆ ನೋವು ಹೇಳಿದೆ. ಆಮೇಲೆ ಈಗ ಬಿಸಿಲು ಜಾಸ್ತಿ ಆಗ್ತಾಯಿದೆ, ಈಗ ಚರ್ಮ ಇವಾಗ ತುರಿಕೆಗಳು ಕೂಡ ಉಂಟಾಗುತ್ತೆ.
ಒಂಥರ ಒಡಪು ಒಡಪು ಎದ್ದಂಗೆ ಆಗುತ್ತೆ ಚರ್ಮದಲ್ಲಿ. ಅದು ಯಾಕಾಗುತ್ತೆ ಅಂದರೆ ಮಾಯ್ಶ್ಚರೈಸ್ ಇರಲ್ಲ. ಅದರಿಂದ ಹಿಂದಿನ ಕಾಲದಲ್ಲಿ ತುಂಬ ಎಣ್ಣೆ ಸ್ನಾನ ಮಾಡ್ತಾಯಿದ್ರು, ಮಾಯ್ಶ್ಚರೈಸ್ ಇರ್ತಾಯಿತ್ತು, ಅವರಿಗೆ ಈ ಒಂದು ಸಮಸ್ಯೆ ಇರ್ತಾ ಇರಲಿಲ್ಲ. ಅದರಿಂದ ಏನು ಮಾಡಿ ಅಂತಂದರೆ, ಯಾರಿಗೆ ಮೈನಲ್ಲಿ ತುರಿಕೆ ಆಗಲಿ ಎಲ್ಲಾದರೂ ನೋವೇ ಆಯಿತು ಮಾಡ್ತು ಅಂದರೆ ತಕ್ಷಣ ಈ ಒಂದು ಹರಳೆಣ್ಣೆಯನ್ನು ಹಚ್ಕೊಳ್ಳಿ. ತಕ್ಷಣವೇ ಅದು ಈ ಒಂದು ಕೆರೆತ ಏನು ಬರುತ್ತೆ ಆ ತುರಿಕೆ ಅದೆಲ್ಲ ಕಡಿಮೆ ಆಗುತ್ತೆ. ಅಷ್ಟೆಲ್ಲ ಮುಖಕ್ಕೂ ಕೂಡ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋದನ್ನು ಹೇಳಿದ್ದೆ, ಮುಖಕ್ಕೂ ಕೂಡ ಈ ಎಣ್ಣೆನ ಹಾಕ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಈಗ ಸ್ನಾನ ಮಾಡುವಾಗೆಲ್ಲ ಹಚ್ಕೊಳ್ತೀರಲ್ವ, ಮೈಗೆಲ್ಲ ಹಚ್ಕೊಳ್ತೀರಲ್ವ, ಅದೇ ರೀತಿ ಮುಖಕ್ಕೂ ಹಚ್ಕೊಳ್ಳಿ. ಮುಖ ನೋಡಿ ಎಷ್ಟು ಬೆಳ್ಳಗಾಗುತ್ತೆ ಅಂದರೆ ಅಷ್ಟು ಬೆಳ್ಳಗಾಗುತ್ತೆ. ಈಗ ಒಂದು ಯಾವುದೋ ಒಂದು ಆಯಿಲ್ ತುಂಬಾ ಟ್ರೆಂಡ್ ಆಗಿದೆ ಅಲ್ಲ, ನಾನು ಆ ಥರ ಆಯಿಲ್ಗೆ ನಾನು ಏನು ಮಾಡ್ತಾಯಿದ್ದೆ ಅಂದರೆ ಈ ಎಣ್ಣೆಯನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಬೆರೆಸ್ಬಿಟ್ಟು ನಾನು ಮುಖಕ್ಕೆ ಹಚ್ಕೊಳ್ಳೋದನ್ನು ಮಾಡ್ಕೊಳ್ತಾ ಇದ್ದೆ. ನಾನು ಆ ಎಣ್ಣೆನೂ ಕೂಡ ತೋರಿಸ್ತೀನಿ, ಯಾವ ಯಾವ ಎಣ್ಣೆಯನ್ನು ನಾನು ಅದಕ್ಕೆ ಯೂಸ್ ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತೀನಿ ಒಂದಿನ, ಅದೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಅಷ್ಟೆಲ್ಲ ಮುಖಕ್ಕೆಲ್ಲ ಹಚ್ಕೊಳ್ಳಿ. ಆಮೇಲೆ ಈ ಸೊಂಟದ ಭಾಗದಲ್ಲಿ ತುಂಬ ಹಚ್ಕೊಳ್ಳಿ, ಸೊಂಟ ನೋವು ಬರಲ್ಲ. ಮಂಡಿಗೆ ಹಚ್ಕೊಳ್ಳಿ, ಮಂಡಿ ನೋವು ಬರಲ್ಲ. ಅಷ್ಟೇ ಅಲ್ಲ, ಕೈನಲ್ಲಿ ಚೆನ್ನಾಗಿ ತೊಗೊಂಡು ಇಲ್ಲಿಗೆಲ್ಲ ಮಸಾಜ್ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ಅಂತಂದರೆ ಈ ಬೆರಳುಗಳು ಹಿಡ್ಕೊಳ್ಳೋದು ಮಾಡೋದು ಅದೆಲ್ಲ ಏನೂ ಆಗಲ್ಲ. ಎಲ್ಲ ಒಂದು ಪ್ರತಿಯೊಂದು ಕಾಯಿಲೆಗೂ ಕೂಡ ಹರಳೆಣ್ಣೆ ತುಂಬ ದಿವ್ಯ ಔಷಧ ಆಗಿ ಕೆಲಸ ಮಾಡುತ್ತೆ. ನೀವು ಹರಳೆಣ್ಣೆನ ಸ್ನಾನ ಮಾಡೋದನ್ನು ಅಭ್ಯಾಸನ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಕಣ್ಣಿಗೆ ಬೇಗನೆ ಕನ್ನಡಕ ಬಂದ್ಬಿಡುತ್ತೆ ಅಲ್ವಾ? ನಾವು ಕೂಡ ಏನು ಮಾಡ್ತೀವಿ, ಇವಾಗ ಕೆಲವೊಂದು ಸಲ ಉದಾಸೀನ ಮಾಡ್ಕೊಂಬಿಡ್ತೀನಿ ನಾನು. ಎಷ್ಟೇ ಗಮನಿಸ್ತಾ ಇದ್ರೂ ಒಂದೊಂದು ಸಲ ಉದಾಸೀನ ಮಾಡ್ಕೊಳ್ತೀನಿ. ನೋಡಿ, ಈ ಎಣ್ಣೆನ ತಗೊಂಡು ಇದ್ರ ಮೇಲೆ ಕಣ್ಣಿನ ಮೇಲ್ಭಾಗದಲ್ಲಿ ಈ ಥರ ಯಾವುದೇ ಹಚ್ಚಿ ರಫಾಗಿ ಮಾಡಬೇಡಿ, ಹಿಂಗೆ ಉಜ್ಜೋದನ್ನು ಜಾಸ್ತಿ ಉಜ್ಜಬೇಡಿ. ಏಕೆಂದರೆ ಒಂದು ನರಗಳೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ಪ್ರೆಷರ್ ಹಾಕ್ಬಾರ್ದು, ಬಿಸಿ ಬರಬಾರ್ದು. ನೋಡಿ, ಕಣ್ಮೇಲೆ ಈಗ ಹಚ್ಕೊಂಡಾಗ ಉಬ್ಬಿಗಂತೂ ಹಾಕೊಳ್ಳಿ ಚೆನ್ನಾಗಿ ಎಣ್ಣೆನ, ಏನೂ ಆಗಲ್ಲ. ಹರಳೆಣ್ಣೆನ ಮುಖಕ್ಕೆಲ್ಲ ಹಚ್ಚಿ ಈ ಥರ ಮಾಡಿದಾಗ ಕಣ್ಣು ತುಂಬಾ ತಂಪಾಗಿರುತ್ತೆ, ಕನ್ನಡಕನೇ ಬರಲ್ಲ ಅಂತ ಹೇಳ್ತಾರೆ. ನೋಡಿ, ಈ ಥರ ಹಚ್ಚಿ ಹಿಂಗೆ ಊಟಕ್ಕೆ ಬಳಸಿ, ಅದೇ ಮೆಡಿಕಲ್ ಸ್ಟೋರಿಂದ ತರ್ತಿರಲ್ಲ ಅದ್ರಲ್ಲಿ ಬಳಸಿ. ನೋಡಿ, ನಾನಿದು ಕೂಡ ಹಾಕ್ಕೊಳ್ತೀನಿ, ಮುಖಕ್ಕೂ ಕೂಡ ಹಚ್ಕೊಳ್ತೀನಿ. ತುಂಬಾ ಮುಖ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೆ ಒಂದು ಸ್ವಲ್ಪ ಹಳದಿ ಅರಿಶಿಣದ ಪೌಡ್ರನ್ನು ಕೂಡ ಹಾಕಿ ಮುಖಕ್ಕೆ ಹಚ್ಕೊಳ್ಬೋದು. ಇನ್ನೊಂದೇನೆಂದರೆ ಕೆಲವ್ರಿಗೆ ಈ ಗಂಟ್ಲು ಒಳಗಡೆ ಧ್ವನಿ ಪೆಟ್ಟಿಗೆ ಹತ್ರ ನನಗೆ ಕೇಳಿದ್ದೀನಿ, ಇದನ್ನು ಗಂಟುಗಳಿದೆ ಅಂತ ಹೇಳ್ತಾರೆ. ಅಂಥ ಒಂದು ಗಂಟುಗಳನ್ನು ಕೂಡ ಕರಗಿಸೋ ಶಕ್ತಿ ಈ ಒಂದು ಎಣ್ಣೆಗಿರುತ್ತೆ. ಏನಾದರೂ ಒಂದು ತರಚ್ಕೊಳ್ತಾ, ಏನಾದರೂ ಒಂದಾಯ್ತಾ, ಏನೂ ಮಾಡಬೇಡಿ, ಈ ಒಂದು ಹರಳೆಣ್ಣೆಯನ್ನು ಹಚ್ಚಿ ತುಂಬಾ ಒಳ್ಳೆಯದು. ಇದು ಕತ್ತಿಗೆಲ್ಲ ಹಚ್ಕೊಳ್ಳಿ, ತುಂಬಾ ಒಳ್ಳೆಯದು. ಎಲ್ಲೆಲ್ಲಿ ಕಪ್ಪಿರುತ್ತೆ ಅಲ್ಲೆಲ್ಲ ಹೊಟ್ಟೋಗುತ್ತೆ. ಈ ಒಂದು ಮಾತ್ರ ಇದು ಒಂಥರ ಗಟ್ಟಿ ಇರುತ್ತೆ ಅನ್ನೋದಷ್ಟೇ, ಗಟ್ಟಿ ಇದ್ದರೂ ಕೂಡ ತುಂಬ ಒಳ್ಳೆಯದು. ಕೂದಲಿಗೂ ಅಷ್ಟೇ ಹಚ್ಚಿ. ನಾವೆಲ್ಲ ಹರಳೆಣ್ಣೆ ಹಚ್ಕೊಂಡೇ ಸ್ನಾನ ಮಾಡ್ತೇವೆ. ನಾವು ಕೊಬ್ಬರಿ ಎಣ್ಣೆ ಮಾತ್ರ ಯಾವಾಗಲೂ ಹಾಕ್ತಿರ್ಲಿಲ್ಲ. ನನ್ನ ಮಗಳಿಗೇನೆ ಕೊಬ್ಬರಿ ಎಣ್ಣೆ ಹಾಕೋದು, ಅವಳಿಗೆ ಹರಳೆಣ್ಣೆ ಹಾಕ್ಕೊಳ್ಳಲ್ಲ ಅಂತೇಳಿ ನಾನು ಕೊಬ್ಬರಿ ಎಣ್ಣೆ ಹಚ್ತೀನಿ ಅವಳಿಗೆ. ನಾವುಗಳು ಯಾವತ್ತೂ ಕೊಬ್ಬರಿ ಎಣ್ಣೆನ ನಾವು ಬಳಸಿದವರೇ ಅಲ್ಲ. ನಾನು ನಮ್ಮನೇಲೂ ಅಷ್ಟೇ ಯಾರೂ ಕೊಬ್ಬರಿ ಎಣ್ಣೆ ಬಳಸಲ್ಲ, ಎಲ್ಲ ಹರಳೆಣ್ಣೆನೇ ಬಳಸೋದು. ನೋಡಿ, ಈ ಮೂಳೆ ಇರುತ್ತಲ್ಲ, ಇದಕ್ಕೆಲ್ಲ ಹಚ್ಚಿ ಈ ಥರ, ಅವಾಗ ಏನಾಗುತ್ತೆ, ಈ ಮೂಳೆ ಎಲ್ಲ ಗಟ್ಟಿ ಆಗುತ್ತೆ. ಎಣ್ಣೆಯಲ್ಲಿ ಮೂಳೆ ಗಟ್ಟಿ ಆಗುವಂಥ ಶಕ್ತಿ ಇದೆ. ಇವಾಗ ಏನು ಮಾಡ್ತಾ ಇದ್ದಾರೆ, ಎಣ್ಣೆ ತಿನ್ನಬಾರ್ದು ತಿನ್ನಬಾರ್ದು ಅಂತ. ಎಣ್ಣೆ ತಿನ್ನಬಾರ್ದು ಗೊತ್ತು, ಎಣ್ಣೆನ ಯಾವ ರೀತಿ ಬಳಸಬೇಕು ಅನ್ನೋದು ಕೂಡ ಒಂದು ಅಡುಗೆ ಮನೆಯಲ್ಲಿ ಕಲ್ತ್ಕೊಳ್ಬೇಕಾದಂತಹ ವಿದ್ಯೆ ಅಂತಲೇ ಹೇಳ್ತೀನಿ. ಈಗ ಎಣ್ಣೆನ ತೇಲಿಸ್ತೀವಲ್ವ, ತುಂಬ ತೇಲ್ಸಿರುವಂಥ ಎಣ್ಣೆ ಆ ಥರ ಪದಾರ್ಥಗಳನ್ನ ನಾವು ಹೆಚ್ಚಿಗೆ ಬಳಸಬಾರ್ದು. ನಮ್ಮನೇಲಿ ನೋಡಿ ಈಗ ನೋಡಿ ನೋಡ್ತಾ ಇದ್ದೀರಾ, ನಾನು ಅಡುಗೆಗಳಲ್ಲಿ ನಾನು ತೇಲ್ಸೋದೇ ಕಡಿಮೆ. ಪೂರಿ ಮಾಡಿದ್ರು ಅಷ್ಟೇ ತುಂಬ ದಿನಕ್ಕೆ ಒಂದ್ಸಲ ಮಾಡ್ತೀನಿ. ಬಜ್ಜಿ ಬೋಂಡನೂ ಅಷ್ಟೇ ತುಂಬ ದಿನಕ್ಕೆ ಒಂದ್ಸಲ ಮಾಡ್ತೀನಿ. ನೋಡಿ, ಬೆರಳಿಗೆಲ್ಲ ಈ ಥರ ಹಚ್ಕೊಳ್ಳಿ. ಈಗ ಫ್ರೀಯಾಗಿ ಕುತ್ಕೊಂಡಿರ್ತೀರಲ್ಲ, TV ನೋಡ್ತಾ ಇರ್ತೀರ, ಏನೂ ಕೆಲಸ ಇರಲ್ಲ ಅಂತ ಇಟ್ಕೊಳ್ಳಿ. ಅವಾಗೇನು ಮಾಡಿ, ಈ ಎಣ್ಣೆನ ಒಂದರಲ್ಲಿ ಕಪ್ಪಲ್ಲಿ ಇಟ್ಕೊಂಡ್ಬಿಟ್ಟು ಎಲ್ಲ ಕೈಗೆಲ್ಲ ಹಚ್ಕೊಳ್ಳಿ. ಮತ್ತು ಈ ಗಿಣ್ಣಿರುತ್ತಲ್ಲ, ಇಲ್ಲಿಗೆಲ್ಲ ಒಂದು ಹಚ್ಕೊಂಡು ಮಸಾಜ್ ಮಾಡ್ಕೊಳ್ಳಿ, ಬೆರಳಿಗೆಲ್ಲ ಹಚ್ಕೊಳ್ಳಿ, ಈ ಥರ ಕಾಲಿಗೆಲ್ಲ ಹಚ್ಕೊಳ್ಳಿ, ಮಂಡಿಗೆಲ್ಲ ಹಚ್ಚಿ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀರ, ಇಲ್ಲಿ ನೀಟಾಗಿ ಹೊರಟೋಗುತ್ತೆ, ಏನೂ ಆಗಲ್ಲ. ಈ ಥರ ಹಚ್ಚಿದ್ರಿಂದ ಮುಖ ಕೂಡ ಚರ್ಮ, ನಿಮ್ಮ ಚರ್ಮದ ಆರೈಕೆ ಏನಂದರೆ ಈ ಎಣ್ಣೆನಲ್ಲೇ ಚರ್ಮದ ಆರೈಕೆ ಮಾಡ್ಕೋಬೇಕಾಗಿರೋದು. ಹರಳೆಣ್ಣೆಯಲ್ಲಿ ಅದ್ಭುತವಾದಂತಹ ಪ್ರಯೋಜನಗಳಿದೆ. ಹೊಟ್ಟೆಗೂ ತಿನ್ಬೋದು, ಅನೇಕ ಕಾಯಿಲೆಗಳು ಬರಲ್ಲ ಅಂತ ಹೇಳ್ತಾರೆ. ಒಂದು ನಾನು ರಿಸರ್ಚನ್ನು ಓದಿದ್ದೆ, ಅಮೇರಿಕಾದು ರಿಸರ್ಚನ್ನು. ಅವ್ರು ಹೇಳ್ತಾರೆ ಹರಳೆಣ್ಣೆ ಒಳಗಡೆ ಕ್ಯಾನ್ಸರ್ ಕೂಡ ಬರಲ್ಲ ಅಂತ. ಅಂದರೆ ಎಂತಹ ಸೂಕ್ಷ್ಮವಾದಂತಹ ಕ್ರಿಮಿಗಳಿರಲಿ ಹೊಟ್ಟೆನಲ್ಲಿ, ಅದೆಲ್ಲ ಕಿಲ್ಲ ಮಾಡುವಂತಹ ಶಕ್ತಿ ಇರೋದು ಈ ಒಂದು ಹರಳೆಣ್ಣೆಗೆ. ನೋಡಿ, ಅದ್ಭುತವಾದ ಪ್ರಯೋಜನವನ್ನು ನಾನು ಹೇಳಿದ್ದೀನಿ. ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಬೋದು ಹರಳೆಣ್ಣೆ ವಿಚಾರಗಳನ್ನ. ತುಂಬಾ ಒಳ್ಳೆಯದಿದೆ. ಕೆಳಗೆ ಹೊಟ್ಟೆ ಭಾಗದಲ್ಲೆಲ್ಲ ಹಚ್ಕೊಳ್ಳಿ, ಮತ್ತು ಸೊಂಟಕ್ಕೆಲ್ಲ ತುಂಬ ಹಚ್ಕೊಳ್ಳಿ, ಸೊಂಟ ನೋವು ಬರಲ್ಲ. ಮಂಡಿಗೆ ಹಚ್ಕೊಳ್ಳಿ. ಎಲ್ಲ ಮಂಡಿ ನೋವು ಮಂಡಿ ನೋವು ಅಂತಾರೆ. ಯಾಕೆ ಮಂಡಿ ನೋವು ಅಂತಾರೆ? ಇದೆಲ್ಲ ನಾವು ಬಿಟ್ಬಿಟ್ಟಿದ್ದೀವಿ, ಅದಕ್ಕೆ ಮಂಡಿ ನೋವು ಬರ್ತಾ ಇರೋದು. ಇದನ್ನು ಹಚ್ಚಿ ಮಂಡಿ ನೋವು ಬರಲ್ಲ. ಅಷ್ಟೇ ಅಲ್ಲ, ಇದರಲ್ಲಿ ಕ್ಯಾಲ್ಶಿಯಂ ಕೂಡ ಜಾಸ್ತಿ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ರಾಗಿನ ಹೆಚ್ಚಿಗೆ ಬಳಸಿದ್ರೂ ಕೂಡ ಮಂಡಿ ನೋವು ಬರಲ್ಲ, ಎಷ್ಟು ಓಡಾಡಿದ್ರೂ ಮಂಡಿ ನೋವು ಬರಲ್ಲ. ರಾಗಿದನ್ನು ಇನ್ನೊಂದು ದಿನ ಹೇಳ್ತೀನಿ ನಾನು. ಇದನ್ನು ಹಚ್ಕೊಳ್ಳಿ, ಮಂಡಿ ನೋವು ಕೂಡ ಬರಲ್ಲ, ಮೂಳೆಗಳ ನೋವೆಲ್ಲ ಕಡಿಮೆ ಆಗುತ್ತೆ. ಇದನ್ನು ಹಚ್ಚಿ ಸ್ನಾನ ಮಾಡೋದ್ರಿಂದ. ದಿನ ಸ್ನಾನ ಮಾಡೋಕ್ಕಾಗಲ್ಲ, ಹರಳೆಣ್ಣೆ ಹಚ್ಕೊಂಡು ಸ್ನಾನ ಮಾಡೋಕ್ಕಾಗಲ್ಲ, ತಿಂಗಳಿಗೆ ಒಂದು ದಿನ ಮಾಡಿ ಸಾಕು. ಇವಾಗ ಯುಗಾದಿ ಹಬ್ಬ ಬರ್ತಾ ಇದೆ, ಆ ಹಬ್ಬದ್ದು ಒಂದು ಇದಕ್ಕಾದ್ರೂ ಕೂಡ ಹರಳೆಣ್ಣೆಯ ಒಂದು ಅಭ್ಯಂಗ ಸ್ನಾನವನ್ನು ಮಾಡಿ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಇದಿಷ್ಟು ನಾನು ತಿಳಿಸಿದ್ದೀನಿ. ಪ್ರತಿಯೊಂದು ಪುಟ್ಟ ಪುಟ್ಟದಾದಂತಹ ಒಂದು ಆರೋಗ್ಯದ ವಿಚಾರಗಳನ್ನು ನಾವು ತಿಳ್ಕೊಳ್ತಾ ಹೋದರೆ ನಾವು ಆಸ್ಪತ್ರೆಗಳ ಕಡೆಗೆ ಮುಖ ಹಾಕೋದನ್ನು ಬಿಡ್ಬೋದಲ್ವ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡ್ತಾಯಿರಿ. ಆರಾಮಾಗಿರಿ, ನಗ್ತಾ ಇರಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.